ಹಲೋ ಫ್ರೆಂಡ್ಸ್, ನಮ್ಮ ಚಾನೆಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವತ್ತು ನಾನು ನನ್ನ ಅಕ್ಕ ಮತ್ತು ನಾನು ಪ್ರಶಾಂತ್ನ ನಾನು ಜೊತೆ ರತಿಕ್ರೀಡೆ ಆಡಿದ ಕಥೆ. ಒಂದು ದಿನ ನಾನು ಅಕ್ಕನ ಮನೆಗೆ ಹೋಗಿದ್ದೆ. ಪ್ರಶಾಂತ ಅಲ್ಲೇ ಹತ್ತಿರದ ಹುಡುಗ. ಅವತ್ತು ನೈಟ್ ನಾನು ಪ್ರಶಾಂತನಿಗೆ ಅಕ್ಕನ ಮನೆಗೆ ಬಾ ಅಂದೆ. ಭಾವ ಬಿಸಿನೆಸ್ ಟ್ರಿಪ್ಪಿಗೆ ಮೂರು ವೀಕ್ ಇಂದ ಮನೆಗೆ ಬಂದಿಲ್ಲ. ನಾವು ಮೂರು ಜನ ಚೆನ್ನಾಗಿ ಊಟ ಮಾಡಿ ಒಟ್ಟಿಗೆ ಮಲಗಿದ್ವಿ. ಪ್ರಶಾಂತ ಯಾಕೋ ನನ್ನ ಅಕ್ಕನ ಮೇಲೆ ಭಾರಿ ಅಕ್ಕನನ್ನು ಭಾರಿ ನೋಡ್ತಿದ್ದ. ಮೊದಲಿಗೆ ಪ್ರಶಾಂತ ನಾನು ತುಂಬ ಸಲ ಕೇಸ್ತಿದ್ವಿ. ಆದ್ದರಿಂದ ನನ್ನ ತುಲ್ಲಿಗೆ ಕೈ ಹಾಕಿ ರಬ್ಬಿಂಗ್ ಮಾಡೋಕೆ ಶುರು ಮಾಡಿದ. ನನ್ನ ತುಲ್ ವೆಟ್ ಆಗಿತ್ತು. ರಬ್ಬಿಂಗ್ ಮಾಡುವಾಗ ಸೌಂಡ್ ಜೋರಾಗಿ ಬಂತು. ಅಕ್ಕನಿಗೆ ನಾವಿಬ್ಬರು ಏನೋ ಮಾಡ್ತಿದ್ವಿ ಅಂತ ಗೊತ್ತಾಯಿತು. ಅಕ್ಕನಿಗೆ ಸೆಕ್ಸ್ ಇಲ್ಲದೆ ತುಂಬ ದಿನ ಆಗಿತ್ತು. ಮೂಡ್ ಜೋರಾಗಿ ಬರ್ತಿತ್ತು. ಪ್ರಶಾಂತ ನಾನು ತುನ್ನೆಗೆ ಕೈ ಹಾಕೋಕ್ಕೆ ಶುರು ಮಾಡಿದ್ಲು. ಪ್ರಶಾಂತನಿಗೆ ವಾವ್, ಏನೋ ಒಂಥರ ಖುಷಿ. ಸುಂದರವಾದ ಲೇಡಿ ಮಾಡ್ತಿದ್ದಾಳೆ. ಅಕ್ಕ ಆವಾಗಲೇ ನೈಟಿ ಜಾರಿಸಿದ್ಲು. ಅವನ ತುನ್ನೆ ಚೀಪಿ ಗಟ್ಟಿ ಮಾಡಿದ್ಲು. ನಂತರ ಅಕ್ಕನ ಸೆಕ್ಸ್ ಒಂದು ಗಂಟೆ ಹೊತ್ತು ಕೇಯಿಸಿಕೊಂಡಳು. ಅವಳ ತುಲ್ಲಿನ ಶಬ್ದ ಜೋರಾಗಿತ್ತು. ನನ್ನ ಅಕ್ಕ ಹೀಗೆ ಶಬ್ದ ಮಾಡಿದ್ಲು, ಹಾ ಹಾ ಮಾಡು ಮಾಡು, ಜೋರಾಗಿ ಹೊಡೆ, ಒಳಗೆ ಮಾಡು ಮಾಡು, ಹೀಗೆ ಕಿರುಚಾಡ್ತಿದ್ಲು. ಅವಳ ತುಲ್ಲಿನಿಂದ ಹೀಗೆ ಸೌಂಡ್ ಬರ್ತಾ ಇತ್ತು. ಇವಾಗ ಪ್ರಶಾಂತ ಡೈಲಿ ಸೆಕ್ಸ್ ಗಿರಾಕಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ.